ಹೇಳ, ಎದಕ್ ಬಾಯ್ ತಕೊಂಡ್ ಕುಂತಿ? ನನ್ನ ಮಗಳಿಗೆ ನೀನು ಯಾಕೆ ಪ್ರಪೋಸ್ ಮಾಡಿದಿ? ಅದ್ರಿ, ಅದು ಏನಂದ್ರಿ, ಅದು ನಮ್ಮ ದೋಸ್ತಂದ ಮನಿ ಓಪನಿಂಗ್ ಇತ್ರಿ, ಅಲ್ಲಿ ಹೋಗಿದ್ದೆ ರೀ. ಅವಾಗ ನಿಮ್ಮ ಮಗಳು ಅಲ್ಲಿ ಬಂದಿದ್ರಿ. ಅವಾಗ ನೋಡಿದ ಕೂಡಲೇ ನನಗೆ ಇಷ್ಟ ಆತ್ರಿ. ಅಂದ್ರ ಒಟ್ಟು ನಿನಗೆ ಇಷ್ಟ ಆಗುತ್ತಲೇ ಪ್ರಪೋಸ್ ಮಾಡೇ ಬಿಡ್ದನ? ಅಂದ್ರೆ ಅಂಕಲ, ಅದು ಏನಂದ್ರಿ, ನನಗೆ ಯಾವ ಹುಡುಗಿಗೂ ಹುಡುಗಿ ಮ್ಯಾಗ ಇಷ್ಟನ ಇದ್ದಿದ್ದಿಲ್ರಿ. ನಿಮ್ಮ ಹುಡುಗಿ ನೋಡಿದ್ಲೆ ನನಗೆ ಇಷ್ಟ ಆತ್ರಿ. ಎಷ್ಟು ಚಲೋ ಹುಡುಗಿ ಅದ ಅಲ್ಲ, ಯಾರು ಯಾರ ಮನಿ ಮಗಳು, ಅವ್ರಪ್ಪ ಅಮ್ಮ ಎಷ್ಟು ಚಲೋ ಇರ್ಬೋದು, ಎಷ್ಟು ಚಲೋ ಬೆಳೆಸ್ಯಾರಲ್ಲ ಈ ಹುಡುಗಿಗೆ, ಇಂಥ ಹುಡುಗಿಗೆ ಲಗ್ನ ಮಾಡ್ಕೊಂಡ್ರೆ ನಾವು ಲೈಫ್ನಾಗ ಚಲೋ ಇರ್ಬೋದಲ್ಲ ಅಂತ ಒಟ್ಟು ಏನೋ ಅನಿಸ್ತ್ರಿ ನನಗೆ. ಅದಕ್ಕೆ ಡೈರೆಕ್ಟ್ ಪ್ರಪೋಸ್ ಮಾಡಿಬಿಟ್ಟೆ ರೀ. ಅಂದ್ರೆ ಸುತ್ತಿ ಬಳಸಿ ನನಗೆ ಹಾಂಗ ನೀ ಬೆನ್ನಿ ಹಚ್ಚಕ್ ಬರಕತ್ತೀನ? ಅಯ್ಯಯ್ಯ, ಇಲ್ರಿ ಅಂಕಲ್, ನೀವು ಹಂಗೆ ಅನ್ಕೊಳಕ್ ಹೋಗ್ಬೇಡ್ರಿ. ನಾ ಅನ್ಕೊಂಡಿದ್ದ ಅವಾಗ ಹಿಂಗರಿ, ಕರೇನ ರೀ. ಅವಾಗ ನನ್ನ ಮಗಳೇನು ಹೇಳಿದ್ಲ? ನಿಮ್ಮ ಮಗಳು ಒಪ್ಕೊಂಡಿಲ್ರಿ. ನಾವಲ್ಯ, ನೀನು ಬೇಕಾರ, ಅವ ಭಿಕ್ಷುಕಾರಿ ಅವ ನಮ್ಮ ದೋಸ್ತ, ಅವ 1 ಕೋಟಿ ರೂಪಾಯಿ ಮನಿ ಕಟ್ಟ್ಯಾನ್ರಿ. ಅದಕ್ಕೆ ನೀನು ಬೇಕಾರೆ ಇಂಥ 1 ಕೋಟಿ ರೂಪಾಯಿ ಮನಿ ಕಟ್ಟೆ ಬೇಕಾರೆ, ಅವಾಗ ಏನು ಅನ್ನೋದು ಹೇಳ್ತೇನೆ, ಈಗ ನನಗೆ ಆಗಂಗಿಲ್ಲ ಅಂದ್ಲು ರೀ. ಹೌದಾ, ಕಟ್ಟಿದೇನ ಮನಿ? ಇನ್ನೂ ಇಲ್ರಿ ಅಂಕಲ್, ಕಟ್ಬೇಕ್ರಿ. ಮತ್ತೆ ಕಟ್ಟೋಕ್ಕಿಂತ ಮೊದ್ಲ ಒಪ್ಕೊಂಡ್ಬಿಟ್ಲ ನನ್ನ ಮಗಳು? ಅದ ಹಾಂ, ಹೌದ್ರಿ. ಅಂದ್ರಿ ನಾನು ನಡುವೆ ಒಂದು ನನಗೆ ಪಿಕ್ಚರ್ ಆಫರ್ ಸಿಕ್ಕಿತ್ರಿ. ಆ ಪಿಕ್ಚರ್ ಶೂಟಿಂಗಿಗೆ ಅಡ್ಡಾಡಕತ್ತಿದ್ದೆ ರೀ ನಾನು. ಅವಾಗ ನಿಮ್ಮ ಮಗಳು ನಮ್ಮ ಹಿಂದಿನ ಹಿಂದಿಂದ ನೋಡಾಕಂತ ಬರಾಕತ್ತಿದ್ರಿ. ಅಂದ್ರೆ ಇವ ಕರೆನೇ ಪಿಕ್ಚರ್ದು ಇದು ಹೇಳಕ್ ಮಾಡಕತ್ತಾನು, ಏನ ಸುಳ್ಳು ಸುಳ್ಳು ಏನಾರು ಇದು ಮಾಡಕತ್ತಾನು, ನೋಡೇ ಬಿಡುನು ಅಂತೇಳಿ ಬರ್ತಿದ್ರಿ. ಆ ಪಿಕ್ಚರ್ ಶೂಟಿಂಗ್ ಅದು ನೋಡಿ, ಅಂದ್ರೆ ಪಿಕ್ಚರ್ ಮಾಡಕತ್ತಾನಂದ್ರ ಚಲೋ ಹೀರೋ ಆಕನ, ಚಕ್ ಜಗ್ಗಿ ಎಷ್ಟು ದುಡಿತಾನ, ರೊಕ್ಕ ಬರ್ತತಿ ಅಂತ ಹಂಗೇನಾರು ತಿಳ್ಕೊಂಡ್ರು ಏನೋ ಗೊತ್ತಿಲ್ಲ. ಒಟ್ಟು ಆಮೇಲೆ ಒಪ್ಕೊಂಡ್ರಿ ಅವ್ರು. ಹೌದನ್ವಾ ಲೈಲಾ? ಇವ ಹೇಳಾಕತ್ತಿದ್ದಿಲ್ಲ ಕರೆಕ್ಟ್ ಐತೆ?
ಹಾ, ಹೌದಪ್ಪಾಜಿ.
ಅಲ್ವಾ, ಇವನ್ ಕಡೆ ಏನೈತೆ ಅಂತ ಹೇಳಿ ಗಂಟು ಬಿದ್ದಿ ಅವಂಗ? ಹಾ, ಅಲ್ಲ, ನೋಡಕ್ ಹೆಂಗದ ನೋಡವ. ಹಾ, ಅವ್ನ್ ಕೂದ್ಲ ನೋಡು, ಅವ್ನ್ ಚಶ್ಮಾ ನೋಡು, ಅವ್ನ ಆಕಾರ ನೋಡಲೆ. ಏನ್ ಕಲ್ತಿ ಸಾಲಿ? ನಾನ್ರಿ ಇದು ಐದನೇತ್ತ ಓದೇನ್ರಿ.
ಇನ್ನೂ ಬರ್ಲಿಲ್ಲ ಮುದುಕ. ಆ ಚಿಂಟು ಕರ್ಕೊಂಡು ಟ್ಯೂಷನ್ ಹೋಗ್ಯಾನ. ಆ ಚಿಂಟುನ ಟ್ಯೂಷನ್ ಬಿಟ್ಟು ಬರ್ತೇನೆ, ಕರ್ಕೊಂಡ್ ಬರ್ತೇನೆ ಅಂತೇಳಿ ಇನ್ನೂ ಬಂದಿಲ್ಲಲ್ಲ. ಯಾಕ್ರಿ ಅತ್ತಿಯಾರ ನಿಂತು ಬಿಟ್ಟಿರಲ್ರಿ ನೋಡ್ಕೊಂತ ಯಾಕ್ರಿ? ಅಲ್ಲ, ಟ್ಯೂಷನಿಗೆ ಕರ್ಕೊಂಡು ಹೋಗಿದ್ದ ಚಿಂಟುನ ಇನ್ನೂ ಬರ್ಲಿಲ್ಲ ಇವ್ರು ಅಂತ ನೋಡ್ಕೊಂತ ನಿಂತಿದ್ದೆ ನೋಡು. ಹೌದನ್ರಿ, ಬರ್ತಾರ ಆಡ್ರಿ, ಟೈಮ್ ಆದ್ರೆ ಬರ್ತಾರ್ರಿ. ನೀ ಏನು ಮಾಡತ್ತಿದ್ದಿ? ಅಡಿಗೆ ಮಾಡಿದ್ದೇನೆ? ಮಾಡಕತ್ತಿದ್ದೆ ರೀ ಅತ್ತಿಯಾರ. ಹ್ಞೂ, ಸರಿ ತಗೋ. ಇದನ್ನು ಮಾಡಿಬಿಡು ಏನಾರ ಒಂದು ಇದು ಸ್ವೀಟ್. ಹೌದ್ರಿ, ಹಾಂ ಸರಿ ತಗೋರಿ, ಮಾಡ್ತೇನೆ. ಏನಾರ ಬೇಕಂದ್ರೆ ಕರೀರಿ, ಒಳಗಿರ್ತೇನೆ. ಆತ್ ತಗೋ. ಅಯ್ಯ, ಈಗ ಬಂದ್ರೇನ? ಯಾಕೆ ಇಷ್ಟೊತ್ತು ಯಾಕೆ ಮಾಡಿದ್ರಿ?
ಕೆಲ್ಸ ಐತಾಳ.
ಕೆಲ್ಸನ ಏನೇ?
ಟ್ಯೂಷನ್ಗೆ ಹೋಗಿದ್ದಿಲ್ಲ ನಾವ? ಟ್ಯೂಷನ್ ಅಲ್ಲಿ ಹೇಳ್ಕೊಡಕ ಲೇಟ್ ಆತ, ಅದಕ್ಕ ಲೇಟ್ ಆತ ಹೊಳಿ ಬರಕ.
ಹೌದನ? ನಡ್ರಿ ಹಂಗಂದ್ರೆ, ಊಟ ಮಾಡೋಣಂತ, ಟೈಮ್ ಆಗೈತಿ.
ಆತ್ ತಗೋ.
ಅಜ್ಜಿ, ಅಜ್ಜ ಅಲ್ಲೇ ಇನ್ನೊಂದು ಅಜ್ಜ ಜೊತೆ ಫುಲ್ ಫೈಟಿಂಗ್ ಮಾಡಿದ.
ಏನೇ, ಏನ್ ಹೇಳಕತ್ತೀನಿ ಚಿಂಟು?
ಹೌದಜ್ಜಿ, ಇಲ್ಲ ಲಾರಾ ಅಜ್ಜ ಬರ್ತಾನಲ್ಲ, ಆ ಅಜ್ಜ ಜೊತೆ ಪೂರ್ತಿ ಜಗ್ಗಿ ಜೋರತ ಫೈಟಿಂಗ್ ಮಾಡಿದ.
ಏನೇ, ನಿಮ್ಮ ಅಜ್ಜ ಆ ಅಜ್ಜನ ಜೊತೆ ಹೊಡೆದಾಡಿದ್ನ?
ಹೌದಜ್ಜಿ, ಬೇಕಾದ್ರೆ ಕೇಳಲ್ಲ.
ಹೌದಾ, ಹೊಡೆದಾಡಿದೆ ಏನೀಗ?
ಅಲ್ಲ, ನೀವ್ಯಾಕೆ ಮತ್ತೆ ಆ ಮುದುಕನ್ ಜೊತೆ ಹೊಡೆದಾಡಿದ್ರಿ?
ಅದು ಹಂಗಾಗಿಲ್ಲ, ಅದೇನ ಮಾತಿಗೆ ಮಾತಿಗೆ ಬಂತ. ಅಲ್ಲ, ನನಗ ಜಾಡ್ಸಿ ಓದಿತ್ತ ನೋಡ ಹಾರಿ.
ಅಯ್ಯ ಮಾವಾರ, ನೀವೇನ್ರಿ ಮಾವಾರ, ನೀವೇನ್ ಹರಿದ ಹರಿಯದ ಹುಡುಗನ್ರಿ ಹೊಡೆದಾಡ್ಕೊಳಕ?
ಅಲ್ವಾ, ಅವನ ಜಾಡ್ಸಿ ಒದ್ದಾನ ಅನ್ನಕತ್ತೇನಿ, ಮತ್ತೆ ನನಗ ಅನ್ನಕತ್ತಿಲ್ಲ ನೀನು.
ಅಜ್ಜಿ, ಅವನು ಒದ್ದ, ಹೊಳ್ಳಿ ಅಜ್ಜನೂ ಒದ್ದ, ಇಬ್ರು ಜಗಳಾಡಿದ್ರು, ಹೊಡೆದಾಡಿದ್ರು.
ಅಲ್ಲ, ನಿಮ್ಗೇನ್ ತಲೆಗಿಲಿ ಕೆಟ್ಟತನ? ಅಲ್ಲಿ ಹೋಗಿ ಜಗಳಾಡಕ ಈಕ ಆ ಮುದುಕನ್ ಜೊತೆ ಎದಕ್ ಜಗಳಾಡಿದ್ರಿ?
ಅದ ಮನ್ನಿದ ಬಿಡ, ಕುಡ್ದು ಬಂದಿತ್ತಲ್ಲ, ಅದಕ್ಕ ವಾರ್ನಿಂಗ್ ಕೊಟ್ಟೇನ, ಅದಕ್ಕ ಕಾಲ್ ಇಡಬೇಡ ಅಂತೇಳಿ.
ಮಾವಾರ, ಅಂತಾರಲ್ರಿಪ್ಪ ಅವ್ರ ಅಜ್ಜಾರ. ಯಾಕ ಏನ ಮೊನ್ನೆ ಕುಡ್ದು ಬಂದಾರಿ ಅಚಾನಕ್, ಇಲ್ಲಾಂದ್ರ ಅಂತಾರಲ್ ಬಿಡ್ರಿ ಅವ್ರ. ಸುಳ್ಳ ಅವ್ರಿಗೆ ಪಾಪ, ನೀವು ಹಂಗ ಇದು ಮಾಡಬಾರ್ದಿತ್ರಿ.
ಅಲ್ವಾ, ನೀವು ನನಗ ಅನ್ನಕತ್ತಿರಲ್ಲ, ಅವನ ಮೊದಲು ಹೊಡೆದ ಅನ್ನಕತ್ತೇನಿ.
ಅಲ್ರಿ ಮಾವಾರ, ನೀವೇನಾರ ಅಂದಿರ್ಬೋದ್ರಿ, ಅದಕ್ಕ ಹೊಡೆದಿರ್ಬೋದ್ರಿ ಅವ್ರು.
ಅಂದ್ರ ನನ್ನ ಮಾತಿಗೆ ಮ್ಯಾಗ ನಂಬಿಕೆ ಇಲ್ಲ ನಿಮ್ಗೆ?
ಇಲ್ಲೋಡ ಮುದುಕ, ಈಗ ಲಾಸ್ಟ್ ಹೇಳಾಕತ್ತೇನ ನಿನಗ, ಯಾರ ಜೊತೆ ಜಗಳಾಡೋದು, ಹೊಡೆದಾಡೋದು, ಕಡ್ದಾಡೋದು ಏನ್ ಮಾಡಂಗಿಲ್ಲ ನೋಡಿ, ತನ್ನಗ ಮನೆಗೆ ಇರ್ಬೇಕ.
ನಾನು ಎಲ್ಲಿ ಹೋಗಿದ್ದೆ? ಹುಡುಗನ ಟ್ಯೂಷನ್ ಬಿಡಕ್ ಹೋಗಿದ್ದೆ, ಹೊಳ್ಳಿ ಕರ್ಕೊಂಡ್ ಬಂದೆ.
ಇರ್ವಲ್ದಕ್ಕ, ಇನ್ಮ್ಯಾಗ ಎಲ್ಲಿ ಹೊರಗೆ ಹೋಗಂಗಿಲ್ಲ.
ತೋ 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 ತೋ, ಆ ತಗೋರೋ ಮರ, ಮನ್ಯಾಗ ಇರ್ತಾನೆ, ಎಲ್ಲಿ ಹೋಗಂಗಿಲ್ಲ.
ಖಾಲಿ ಪಿಲಿ ಜಗಳಾಡ್ಕೊಂತ ಕಡೆ.
ಏನಿಲ್ಲ ತಗೋ, ನಿನ್ ಬಗ್ಗೆ ಏನು ಹೇಳಿಲ್ಲವ, ನನಗೂ ನಿನ್ ಮ್ಯಾಗ ನಂಬಿಕೆ ಐತಿ ಏನೇ.
ರಾ ರಾ ರಕ್ಕಮ್ಮ, ರಾ ರಾ ರಕ್ಕಮ್ಮ, ಕುಣಿಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ, tin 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 T tin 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 T tin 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 T tin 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 T tin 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 T tin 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 T tin tin. ವಾ, ನನಗಂತೂ ಜಗ್ಗಿ ಖುಷಿ ಆಗಕತ್ತ ಬಿಟ್ಟೈತಿ. ಯಾಕಂದ್ರ ನನ್ನ ಮಗಳು ಹನಿಮೂನಿಗೆ ಹೊಂಟಾಳ ನನ್ನ ಅಳಿಯನ್ ಜೊತೆ. ಆ ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ, tin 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 T tin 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 T tin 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 T tin tin. <laughs> ಅದ ಏನಂದ್ರಿ ಅಳಿಯಂದ್ರ, <laughs> ನೀವಿಬ್ರು ಮಗಳ ಮಗಳೇ ಅಳಿಯ ಮತ್ತೆ ಇದಕ್ಕೆ <laughs> ಹನಿಮೂನಿ ಹೊಂಟ್ರಲ್ರಿ, ಆ ಖುಷಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ರಿ. ನೀವು ರೆಡಿ ಆಗಕತ್ತಿದ್ರಲ್ಲ, ಅದಕ್ಕೆ ಆ ಖುಷಿಗೆ ಕುಣ್ದಾಡ್ಬಿಟ್ಟಾರಿ. <laughs> ಹಾ ರೀ.
ಏನ್ರಿ, ಹೌದ್ರಿ?
<laughs> ಹೌದ್ರಿ, <laughs> ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ. <laughs> ಎಲ್ಲದಾಳ್ರಿ ನಮ್ ರೋಜಾ? ಮಮ್ಮಿ, ನಾವ್ ರೆಡಿ ಆದ್ವಿ. ಹೌದಾ? <laughs> ಹೋ ಬರ್ರಿ, ಹೋ ಬರ್ರಿ, ಫೋನ್ ಮಾಡ್ಕೊಂತ ಇರಿ ಅವ. ಹಾ ಸರಿ. ಸಂಗೀತಕ್ಕ ಎಲ್ಲದಾಳ? ಹಾ, ಬಂದೆ ಬಂದೆ. ಸಂಗೀತಕ್ಕ, ಹೋಗ್ ಬರ್ತೇವೆ. ಹಾ ಹಾ, ಹೋಗ್ ಬರ್ರಿ. ಇದು ಗಂಟ್ಲಕ್ಕೇನಾತ, ಕುತ್ತಿಗೆ ಹಿಡ್ಕೊಂಡಂಗಾಗೈತಲ್ಲ? ಇಲ್ವಾ, ಏನಾಗಿಲ್ಲ, ಸ್ವಲ್ಪ ಚಳಕ್ ಹಿಡ್ದತ್ತೆ, ಅದಕ್ಕೆ ಹಂಗ ನಿಂತೇನಿ. ಹೌದನ? ಸ್ವಲ್ಪ ದವಾಖಾನೆ ತೋರಿಸ್ಕೋ. ಆತ್ ತಗೋರ್ವ. ಇವ್ರಿಲ್ಲದಾರ ಸಾವಿತ್ರಂಟಿಯಾರ? ಅವ್ರು ಮಕ್ಕೊಂಡಾರ ತಗೋ, ಅವ್ರಿಗೆ ಹೇಳ್ತಾನೆ ಏನ. ಅವ್ರಿಗೆ ಈಗ ಗುಳಿಗೆ ಕೊಟ್ಟೆನೆ, ಗುಳಿಗೆ ತಗೊಂಡ್ ಮಕ್ಕೊಂಡಾರ ಅವ್ರು. ಈಗ ನಡ್ಬರ್ಕ ಹೇಳಕ್ ಬರಂಗಿಲ್ಲ ಅವ್ರಿಗೆ. ಹಾ, ಅದೇ ಗುಳಿಗೆ ಇದು ಆಕತ್ತಲ್ಲ, ಅದೇ ನಿದ್ದೆ ಹತ್ತಿ ಬಿಡ್ತಾವ ಗುಳಿಗೆ, ಮಕ್ಕೊಂಡಾರ ಅವ್ರು. ಹಾ. ಹೌದನ? ಆತ್ ತಗೋ, ಹೋಗ್ ಬರ್ತೇವೆ ನಾವು ಹಂಗಂದ್ರ ಮಮ್ಮಿ. ಸರಿ ಮಗಳ, ಹೋಬಾ, ಫೋನ್ ಮಾಡ್ಕೊಂತೇರಿವ. ಹಾ, ದೌಡ್ ಬಂದ್ ಬಿಡ್ರಿ ಇಬ್ರು, ಏನೇ ಆರಾಮ್ ಹೋಗ, ಆರಾಮ್ ಬರ್ರಿ.
ಆತ್ ತಗೋರಿ ಅತ್ತಿಯಾರ, ಹೋಗ್ ಬರ್ತೇವ್ರಿ. ಅಕ್ಕಾರ, ಹೋಗ್ ಬರ್ತೇವ್ರಿ.
ಹಾ, ಹೋಗ್ಬರಿಪ್ಪ. ಅಯ್ಯ, ನಮ್ಮ ಅಳಿಯ ಏನ್ ತಿಳ್ಕೊಂಡ ಏನ? ನಾನು ಕತ್ತಿ ಕುಣ್ದಂಗ್ ಕುಣ್ಯಾಕತ್ತಿದ್ದೆ, ಏನ್ ತಿಳ್ಕೊಂಡ ಏನ ನಮ್ಮ ಅಳಿಯ?